Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಹಿಂದಿನ ವಿಡಿಯೋ ಹೆಂಗೆ ಅನಿಸ್ತ, ಹಂಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಇವತ್ತ ಲಂಚ್ ಪ್ರಿಪೇರ್ ಮಾಡತ್ತೀನಿ ನೋಡ್ರಿ. ಏನು ಮಾಡತ್ತೀನಪ್ಪ ಸ್ಪೆಷಲ್ ಅಂದ್ರೆ, ನಾನೆಲ್ಲ ತರಕಾರಿ ಹಾಕಿ ಅಕ್ಕಿ ರೊಟ್ಟಿ ಮಾಡತ್ತೀನಿ. ಮೊನ್ನೆಯಿಂದ ಹೇಳಾಕತ್ತಿದ್ದೆಲ್ಲ ನಿಮ್ಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಮಾಡ್ತೀನಿ ಅಂತಂದು. ಇವತ್ತೆಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ. ಫುಲ್ ರೆಸಿಪಿ ತೋರಿಸ್ಬಿಡ್ತೀನಿ ಇವತ್ತ ಹೆಂಗೆ ಮಾಡ್ತೀನಿ ಅಕ್ಕಿ ರೊಟ್ಟಿ ಅಂತಂದು. ಏನೇನು ಹೆಚ್ಚಿಟ್ಕೊಂಡಿನಿ ತೋರಿಸ್ತೀನಿ ಬರ್ರಿ. ಅಕ್ಕಿ ರೊಟ್ಟಿ ಅದ್ರ ಜೊತೆಗೆ ಟೊಮೆಟೊ ಚಟ್ನಿ ಮಾಡ್ತೀನಿ ಇವತ್ತ. ಇಲ್ಲೆಲ್ಲ ಎರಡು ದೊಡ್ಡ ದೊಡ್ಡ ಟೊಮೆಟೊ, ಒಂದು ದೊಡ್ಡ ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದೆರಡು ಎಸಳಾಗುವಷ್ಟು ಕರಿಬೇವು ಇಟ್ಕೊಂಡಿನಿ. ಅದಾದಮೇಲೆ ಇಲ್ಲೇ ಸಣ್ಣಗೆ ಅಗದಿ ಜಿನ್ನಾಗ ಹೆಚ್ಚಿಟ್ಕೋಬೇಕು. ಅದು ಒಂದು ಬೌಲಾಗೋ ಒಂದು ಸಣ್ಣ ಬಟ್ಲಾಗುವಷ್ಟು ಉಳ್ಳಾಗಡ್ಡಿ, ಆಮೇಲೆ ಅರ್ಧ ಬಟ್ಲಷ್ಟು ಬೀನ್ಸ್ ಸಣ್ಣಗಿರಬೇಕು ಇಷ್ಟು. ಆಮ್ಯಾಗ ಕ್ಯಾರೆಟು ಒಂದು ಬ ಒಂದು ಬಟ್ಲು. ಆಮೇಲೆ ಇಲ್ಲಿ ನೋಡಿರಿ, ಈ ಸೈಡು ಕೊತ್ತಂಬರಿ, ಈ ಸೈಡು ಸಣ್ಣಗೆ ಹೆಚ್ಚಿಟ್ಕೊಂಡ್ರು ಕರಿಬೇವು ಇಟ್ಕೊಂಡಿನಿ. ಒಂದು ಸೌತೆಕಾಯಿ ಒಂದು ಸೌತೆಕಾಯಿ ತುರಿದು ಇಟ್ಕೊಂಡಿನಿ. ಅದ್ರಾಗೂ ರಸ ತೆಗೆದು ಇಟ್ಕೊಂಡಿನಿ, ಇಲ್ಲ ನೀರು ಬಿಟ್ಟು ಹಿಟ್ಟೆಲ್ಲ ಆಳಕ್ಕಾಗತ್ತೆ ಅಂತಂದು ತೆಗೆದಿಟ್ಕೊಂಡಿನಿ. ಆಮೇಲೆ ಒಂದು ಫುಲ್ ಬೌಲ್ ಆಗುವಷ್ಟು, ಒಂದು ಬಟ್ಲಾಗುವಷ್ಟು ಸಬ್ಬಸ್ಗೆ ಸೊಪ್ಪು ಹೆಚ್ಚಿಟ್ಕೊಂಡಿನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಇದು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಆಮೇಲೆ ನಾ ಅಕ್ಕಿ ಹಿಟ್ಟು ಯಾವ್ದು ಯೂಸ್ ಮಾಡತ್ತೀನಿ ಅಂದ್ರೆ ವಿಜಯ ಗೋಲ್ಡ್ ರೈಸ್ ಫ್ಲೋರ್ನ ಯೂಸ್ ಮಾಡತ್ತೀನಿ ನೋಡ್ರಿ. ನಾ ಯಾವಾಗಲೂ ಇದ್ದ ಕಂಪ್ನಿನ ಯೂಸ್ ಮಾಡ್ತೀನಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ. ಸದ್ಯಕ್ಕೆ ನಂಗೆ ಇದು ಭಾಳ ಇಷ್ಟ ಆಕೈತಿ ಈ ಕಂಪ್ನಿ, ಆಕ ಇದನ್ನ ಯೂಸ್ ಮಾಡತ್ತೀನಿ. ರಾಗಿ ಹಿಟ್ಟನ್ನು ಇದ ಯೂಸ್ ಮಾಡ್ತೀನಿ. ಆಮೇಲೆ ಉಪ್ಪಿಟ್ಟು ರವಾನು ವಿಜಯ ಗೋಲ್ಡ್ ಅವ್ರದ್ದು ಯೂಸ್ ಮಾಡ್ತೀನಿ. ಇವಾಗ ನಾ ಅಕ್ಕಿ ಹಿಟ್ಟು ಒಂದು ಬೌಲ್ ತೊಗೊಳಕತ್ತೀನಿ. ನಾವು ಹಿಟ್ಟನ್ನ ಮನ್ಯಾಗೂ ಹಾಕಿಸ್ಕೋಬೋದು. ರೇಷನ್ ಅಕ್ಕಿ ಏನಿರುತ್ತಲ್ಲ ಅದನ್ನ ನೀಟಾಗಿ ಒಂದು ಸಲ ವಾಶ್ ಮಾಡಿ ಬಿಸಿಲಿಗೆಲ್ಲ ಒಣಗಿಸಿ ಗಿರಣಿಗೆ ಹಾಕಿಸಿ ತೆಗೆದಿಟ್ಕೋಬೋದು. ನಂಗೆ ಎಮರ್ಜೆನ್ಸಿಗೆ ಅರ್ಜೆನ್ಸಿಗೆ ನನಗೆ ಇದು ಪ್ಯೂರ್ ಅನಿಸ್ತೈತಿ ಹಿಟ್ಟು ಇಂಥ ತೊಗೊಂಡು ನೋಡ್ರಿ. ಇದನ್ನ ಇದನ್ನ ಒಂದು ಬೌಲ್ ಆಗುವಷ್ಟು ಇಷ್ಟು ಹಿಟ್ಟು, ನಾವು ಇಬ್ಬರು ಅಮ್ಮ ಒಬ್ಬಾಕಿ ಮೂರು ಜನಕ್ಕೆ ಆಗುವಷ್ಟು ಸಾಕು ನಂಗೆ ಇಷ್ಟು ಹಿಟ್ಟು ಹಾಕ್ಕೊತೀನಿ. ಇವಾಗ ಫಸ್ಟ್ ಟೊಮೆಟೊ ಚಟ್ನಿನ ಪ್ರಿಪೇರ್ ಮಾಡ್ಕೊಂಬಿಡೋಣ. ಅದಕ್ಕೆ ಒಂಚೂರು ಫ್ರೈ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋತೀನಿ ಅಂತಂದು ತೋರಿಸ್ತೀನಿ. ಇವಾಗ ಒಂದು ಕಡಾಯಿ ಇಟ್ಕೊಳಕತ್ತೀನಿ ನೋಡ್ರಿ. ಒಂದು ಸ್ಪೂನ್ ಹುರ್ಕೊಳ್ಳೋಕಾಗುವಷ್ಟು ಒಂದು ಸ್ಪೂನ್ ಒಂಚೂರು ಎಣ್ಣೆ ಹಾಕೊಳಕತ್ತೀನಿ.
ಇವಾಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡೆ ನೋಡ್ರಿ. One and half tablespoon ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡೇನಿ. ಇವಾಗ ಇವು ಸ್ವಲ್ಪ ಲೈಟಾಗಿ ಕೆಂಪಾಗುವಂಗೆ ಹುರ್ಕೋಬೇಕು ನೋಡ್ರಿ ಎರಡೂ. ಇವಾಗ ಎರಡು ಸಣ್ಣ ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿ ಹಾಕೊಳಕತ್ತೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇವಾಗ ಈ ಐಟಮ್ ಹಾಕೊಳ್ಳೋಣ. ಅವು ಲೈಟಾಗಿ ಕೆಂಪಾಗ್ಯಾವ, ತುರ್ಸ್ ಕೆಂಪಾಗ್ಯಾವು. ಇವಾಗ ಎರಡು ಮೂರು ಎಸಳು ಆಗುವಷ್ಟು ಕರಿಬೇವು,
ಕೈಯಾಗ ಹಿಡ್ಕೊ.
ಆಮೇಲೆ ಒಂದು ದೊಡ್ಡ ಗಡ್ಡೆ ಆಗುವಷ್ಟು ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಒಂಚೂರು ಕೆಂಪಗಾಗುವಂಗ ಹುರ್ಕೊಳ್ಳೋಣ. ಎಲ್ಲ ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಹುರ್ಕೊಳಕತ್ತೀವಿ ನಾವು. ಇವಾಗ ಉಳ್ಳಾಗಡ್ಡಿ ಲೈಟಾಗಿ ಕೆಂಪಾಗ್ಯಾವ ನೋಡ್ರಿ. ಇವಾಗ ನಾ ಇದಕ್ಕೆ ಟೊಮೆಟೊ ಹಾಕೊಳಕತ್ತೀನಿ. ಟೊಮೆಟೊ ಒಂದು ಸ್ವಲ್ಪ ಫುಲ್ ಮೆತ್ತಗಾಗುವಂಗ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಮೆತ್ತಗಾಗಕ್ಕೆ ಒಂಚೂರ ಚೂರ ಕಲ್ಲು ಉಪ್ಪು ಹಾಕೊಂಡ್ಬಿಡ್ತೇನೆ, ಭಾಳಲ್ಲ. ಆಮೇಲೆ ಟೇಸ್ಟ್ ನೋಡ್ಕೊಂಡು ಹೊಳ್ಳಿ ಹಾಕೊಳ್ಳೋಣ. ಇವಾಗ ಟೊಮೆಟೊ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಇದಕ್ಕೆ ಇವಾಗ ಒಂದು ನಾಲ್ಕು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಎಷ್ಟು ಬೇಕು ಖಾರ ಅದನ್ನು ನೋಡಿಕೊಂಡು ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ನೋಡ್ರಿ ನಾನು. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಅದಾದಮೇಲೆ ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ. ಇವನು ಲಾಸ್ಟಿಗೆ ಒಂಚೂರು ಫ್ರೈ ಮಾಡಿಕೊಂಡು ತಗೊಂಬಿಡಿ.
ಇವಾಗಿದು ಇನ್ನೊಂದು ಚೂರು ಫುಲ್ ಸಿಮ್ನಾಗಿಟ್ಟು ಬೇಯಾಕತ್ತೈತೆ ನೋಡ್ರಿ. ನಾನು ಶೇಂಗಾ ಹಾಕೋದು ಎಣ್ಣೆ ಒಳಗೆ ಹಾಕಿದ್ರೆ ಚಲೋ ಆಕೈತದ, ಶೇಂಗಾ ಹಾಕೋದ ಮರೆತು ಬಿಟ್ಟೆ. ಈಗ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಇವಾಗಿದ ಆಗೈತೆ ನೋಡ್ರಿ. ಇದು ಫುಲ್ ಮೆತ್ತಗೂ ಆಗೈತಿ, ಎಲ್ಲ ಫ್ರೈನೂ ಆಗೈತಿ. ಇವಾಗ ಇದು ಪೂರ ತಣ್ಣಗಾಗುತ್ತನ ಹಂಗೆ ಬಿಟ್ಬಿಡೋನು, ಆಮೇಲೆ ಮಿಕ್ಸಿ ಹಾಕೊಳ್ಳೋನು. ಈ ಸೈಡ್ ಏನು ಮಾಡತ್ತೀನಿ ಅಂದ್ರೆ ನಾನೀಗ ಲೈಟಾಗಿ ಶೇಂಗಾ ಒಂದು ಹುರ್ಕೊಂಡ್ಬಿಡ್ತೀನಿ. ಶೇಂಗಾ ಆದ್ರೆ ಅದೊಂದು ಫ್ಲೇವರನ್ನ ಚಲೋ ಅನ್ಸುತ್ತೆ. ಎಣ್ಣೆ ಹಾಕೋತೀನಿ. ಡ್ರೈ ರೋಸ್ಟ್ ಅಂದ್ಕೊಂಡೆ, ಡ್ರೈ ರೋಸ್ಟ್ ಲಘುನ ಡ್ರೈ ಆಗೋದಿಲ್ಲ, ಮತ್ತು ಸಿಪ್ಪಿ ಎಲ್ಲ ಸುಲಿಬೇಕಾಗುತ್ತಾ. ಅದಕ್ಕೆ ಒಂದು ಹನಿ ಎಣ್ಣೆ ಹಾಕ್ಕೊಂಡು ಒಂದು ನಾಲ್ಕು ಕಾಳು ಶೇಂಗಾ ಹಾಕೊಳ್ಳೋಣ. ಇವಾಗಿದು ಫ್ರೈ ಆಗ್ಯಾವ ನೋಡ್ರಿ. ಎಷ್ಟಾದ್ರೆ ಸಾಕು, ಲೈಟಾಗಿ ಕೆಂಪಗಾದ್ರೆ ಸಾಕು. ಇವಾಗಿದ್ರ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಒಂದು ಲೈಟ್ ಮಿಕ್ಸ್ ಮಾಡಿ ಇದನ್ನು ಫುಲ್ ಆರಕ್ಕೆ ಬಿಟ್ಬಿಡೋಣ. ಆಮೇಲೆ ಮಿಕ್ಸಿ ಹಾಕುವಾಗ ತೋರಿಸ್ತೀನಿ. ಅಲ್ಲಿ ತನ ಅಂದ್ರೆ ನಾವು ಅಕ್ಕಿ ರೊಟ್ಟಿಗೆ ಹಿಟ್ಟು ಕಲಸಿಟ್ಕೊಂಡ್ಬಿಡೋಣ. ಇವಾಗ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕಾಕತ್ತೀನಿ ನೋಡ್ರಿ. ಇವಾಗ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಂಡು ನೋಡ್ರಿ. ಈಗ ಇದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ಉಳ್ಳಾಗಡ್ಡಿ, ಆಮೇಲೆ ಕ್ಯಾರೆಟ್, ಆಮೇಲೆ ಸೌತೆಕಾಯಿ, ಕುಕ್ಕುಂಬರ, ಸಣ್ಣಗೆ ಹೆಚ್ಕೊಂಡ್ರು ಬೀನ್ಸ್, ಒಂದು ಪೂರಾ ಬೌಲ್ ಆಗುವಷ್ಟು ಅದು ಸಬ್ಬಸ್ಗಿ ಸೊಪ್ಪು, ಆಮೇಲೆ ಕರಿಬೇವು, ಕೊತ್ತಂಬರಿ. ಇವಾಗ ತರಕಾರಿ ಎಲ್ಲ ಹಾಕೊಂಡಿನಿ, ಸೊಪ್ಪನ್ನು ಹಾಕೊಂಡಿನಿ ನೋಡ್ರಿ. ಇವಾಗ ಖಾರಕ್ಕೆ ಸಣ್ಣಗೆ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನು ಏನು ಯೂಸ್ ಮಾಡತ್ತೀನಪ್ಪ ಅಂದ್ರೆ ಚಿಲ್ಲಿ ಫ್ಲೇಕ್ಸ್ ಮನ್ಯಾಗ ಮಾಡ್ಕೊಂಡಿದ್ದೆ ನೋಡ್ರಿ. ಅಂದ್ರೆ ಒಣ ಮೆಣಸಿನ್ಕಾಯಿ ಏನಿರ್ತಾವಲ್ಲ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ತುರಿ ತರಿ ತರಿಯಾಗಿ ಒಂದು ಸ್ವಲ್ಪ ಮಿಕ್ಸಿ ಹಾಕ್ಕೊಂಡಿನಿ, ಅದನ್ನ ಹಾಕೊಳಕತ್ತೀನಿ ಈಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಓಂಕಾಳು, ಅಂದ್ರೆ ಅಜ್ವಾನ್ ಇರ್ತಾವಲ್ಲ ಅದು. ಅಜ್ವಾನ್ ಅಂತೂ ಡೈಜೆಷನಿಗೆ ಭಾಳ ಚಲೋ, ಅದಕ್ಕೆ ಹಾಕೊಂಡಿನಿ. ಈಗ ಇಲ್ಲಿ ಏನು ತರಕಾರಿ ಹಾಕೊಂಡಿನಲ್ಲ ಅಷ್ಟು ದೇಹಕ್ಕೆಲ್ಲ ಬೇಕು, ಎಲ್ಲನೂ ಭಾಳ ಚಲೋ. ಇವಾಗ ಇದನ್ನ ಲೈಟಾಗಿ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಲೈಟಾಗಿ ಲೇಕ್ ವಾರ್ಮ್ ಅಂತಾರಲ್ಲ, ಅಂದ್ರೆ ಉಗುರು ಬೆಚ್ಚಗಿರೋ ನೀರು ಒಂದು ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಕಲ್ಸಾಕ ಯೂಸ್ ಮಾಡ್ತೀನಿ. ಬರ್ರಿ ನೋಡೋಣ. ಇವಾಗ ಲೈಟಾಗಿ ನೀರು ಕಾಸಿಟ್ಕೊಂಡು ನೋಡ್ರಿ. ಈಗ ಇದಕ್ಕೇನು ಹಾಕೊಂಡಿಲ್ಲ, ಇದಕ್ಕೆ ಒಂದು ಹನಿ ಎಣ್ಣೆ ಬಿಟ್ಕೊಂಡ್ಬಿಡೋಣ. ಹ್ಞೂ ಈಗ ಲೈಟಾಗಿ ಮಿಕ್ಸ್ ಮಾಡೋಣ. ನೋಡ್ರಿಲೇ ಫುಲ್ ಕಲರ್ಫುಲ್ಲಾಗಿ ಎಷ್ಟು ಮಸ್ತ್ ಕಾಣಕತ್ತೈತಿ. ಇವಾಗ ನೀರು ಹಾಕೊಂಡ್ಬಿಡೋಣ. ಇವಾಗ ನೀರು ಹಾಕೊಳಕತ್ತೀನಿ ನೋಡ್ರಿ. ಭಾಳ ಒಮ್ಮಕ್ಲೇನ ನೀರು ಹಾಕೊಂಡ್ಬಿಡ್ಬೇಡ್ರಿ, ಯಾಕಂದ್ರೆ ತರಕಾರಿ ಒಳಗೂ ನೀರಿನ ಅಂಶ ಇರುತ್ತಲ್ಲ, ನೀರು ಬಿಡುತ್ತೆ. ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗೆ ಕಲಸ್ಕೊಂಡು ಇಟ್ಕೊಂಬಿಡೋಣ. ಇವಾಗ ಈ ಹದಕ್ಕೆ ಕಲಸಿ ಇಟ್ಕೊಂಬಿಡೋಣ. ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ ಸಾಕು. ಆವಾಗ ಇನ್ಸ್ಟಂಟ ಮಾಡ್ಕೋಬೋದು ಇದನ್ನು. ನೋಡ್ರಿ ಎಷ್ಟು ಮಸ್ತ್ ಕಾಣತೈತೆ ನಮ್ಮ ಹಿಟ್ಟು ಅಂತಂದು. ಭಾರಿ ಸಾಫ್ಟಾಗಿ ಬರ್ತಾವೆ ರೊಟ್ಟಿ ಅಂತನೂ ಮಾಡಿಂದ ತೋರಿಸ್ತೀನಿ. ಇವಾಗ ಹೋಳ್ಗೆ ಶೀಟ್ ಏನಂತ ಸಿಗ್ತಾವಲ್ಲ ಮಾರ್ಕೆಟ್ನ್ಯಾಗ, ಅದನ್ನು ನಾ ಯೂಸ್ ಮಾಡಕತ್ತೀನಿ ನೋಡ್ರಿ. ನೀವು ಬೇಕಿದ್ರೆ ಬಾಳೆ ಬಾಳೆ ಎಲೆ ಒಳಗೂ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಬಟರ್ ಪೇಪರ್ ಅಂತಂದು ಸಿಗುತ್ತಲ್ಲ, ಅದ್ರೊಳಗೂ ಮಾಡ್ಕೋಬೋದು. ಇಲ್ಲ ಡೈರೆಕ್ಟ್ ಹಂಚಿಗೆನ ಬಡದು ಹಂಗೂ ಮಾಡ್ಕೋಬೋದು, ಯಾವುದಾದ್ರೂ ಫೈನ್. ಬಟ್ ನಾನು ಹತ್ರ ಈಗ ಸದ್ಯಕ್ಕೆ ಹೋಳ್ಗೆ ಶೀಟ್ ಐತಿ, ಇದ್ರೊಳಗೆ ಮಾಡಕತ್ತೀನಿ. ಹಿಟ್ಟು ಮಸ್ತ್ ನೆಂದೈತೆ ನೋಡ್ರಿ. ಇವಾಗ ಮಾಡ್ಕೊಳ್ಳೋಣ ಬರ್ರಿ. ಇವಾಗ ಹಂಚಿಟ್ಕೊಂಡೆ ನೋಡ್ರಿ. ಈಗ ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಳ್ಳೋಣ. ಇವಾಗ ಶೀಟಿಗೆ ಒಂದು ಸ್ವಲ್ಪ ನೀಟಾಗಿ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ.
ಕೈಗೆ ಇನ್ನೊಂಚೂರು ಎಣ್ಣೆ ಹಚ್ಕೊಂಡು ಹಿಟ್ಟು ತೊಗೊಳ್ಳೋಣ. ಈ ಸೈಜ್ ತೊಗೊಂಡೆ ನೋಡ್ರಿ, ಒಂದು ಚಪಾತಿ, ದೊಡ್ಡ ಚಪಾತಿ ಒಳ್ಳೆ ಆಗುವಷ್ಟು. ತಡಿ ಅಮ್ಮ, ಮಸ್ತಾಗಿ ಹಿಂಗೆ ತಟ್ಕೋಬೇಕು ನೋಡ್ರಿ. ಇವಾಗ ನೀಟಾಗಿ ತಟ್ಕೊಂಡು ನೋಡ್ರಿ. ಒಂಚೂರು ಹಂಚಿಗೆ ಎಣ್ಣೆ ಹಾಕೊಂಬಿಡೋಣ. ಇದು ಹಾಳಿ ಸಮೇತನ ಈ ಹಂಚಿಗೆ ಹಾಕ್ಬಿಡೋಣ ಇದನ್ನ. ಇವ ಒಂದು ಐದು ನಿಮಿಷ ಹಿಂಗೆ ಬಿಡ್ಬೇಕು ಇದನ್ನು, ಆಮೇಲೆ ತೆಗಿಬೇಕು. ಆದಷ್ಟು ಮೀನ್ ಭಾಳ ಸಿಮ್ನಾಗೂ ಅಲ್ಲ, ಇತ್ತಾಗ ಫುಲ್ ಫ್ಲೇಮ್ನಾಗೂ ಇಡಕ್ಕೆ ಹೋಗ್ಬೇಡ್ರಿ. ನೋಡ್ರಲ್ಲ ಎಷ್ಟು ಮಸ್ತ್ ತಾನೇ ಬಿಟ್ಕೊಂಡ್ಬಿಡ್ತೈತಿ. ಎರಡು ನಿಮಿಷ ಹಂಗೆ ಬಿಡ್ ನೀಟಾಗಿ ಹಿಂಗೆ ಬೇಯಿಸ್ಕೋಬೇಕು ನೋಡ್ರಿ. ಫುಲ್ ನಾ ತೆಳ್ಳಗ ಮಾಡೀನಿ, ಒಟ್ಟ ಹರಿದಿಲ್ಲ. ಯಾರೆಲ್ಲ ಈ ರೊಟ್ಟಿ ಟ್ರೈ ಮಾಡಿರಿ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಅಕಸ್ಮಾತ್ ನಾನು ಈ ವಿಡಿಯೋ ನೋಡಿ ನೀವು ಟ್ರೈ ಮಾಡಿದ್ರಿಪ್ಪ ಅಂದ್ರೆ ಅದನ್ನು ಕಮೆಂಟ್ ಮಾಡಿರಿ, ಹೆಂಗೆ ಬಂದಿತ್ತು ಅಂತಂದು ಹೇಳ್ರಿ ನನಗೆ. ಇವಾಗ ಅಕ್ಕಿ ರೊಟ್ಟಿ ರೆಡಿ ಆಯ್ತು ನೋಡ್ರಿ. ನೋಡ್ರಲ್ಲ ಎಷ್ಟು ಸ್ಮೂತ್ ಆಗೈತಿ, ಒಂದು ಈಟು ಕಟ್ ಆಗವಲ್ದು, ಕ್ರಿಸ್ಪಿ ಕ್ರಿಸ್ಪಿನೂ ಐತಿ, ಇತ್ತಾಗ ಮೆತ್ತಗೂ ಆಗೈತಿ. ನೋಡೋಣ ಟೇಸ್ಟ್ ನೋಡೋಣ, ಆಮೇಲೆ ಚಟ್ನಿ ರೆಸಿಪಿ ಮಾಡಿ ನಿನ್ನೆ ತೋರಿಸ್ತೀನಿ. ನಂಗೆ ಟೆಂಪ್ಟ್ ತಡಕ್ಕಾಗವಲ್ದು ಅದಕ್ಕೆ. ಮಸ್ತ್ ಐತಿ, ನಿಜವಾಗ್ಲೂ ಮಸ್ತ್ ಐತಿ.
ಉಪ್ಪು, ಅದು ನಾ ಏನು ಚಿಲ್ಲಿ ಫ್ಲೇಕ್ಸ್ ಹಾಕಿಲ್ಲ, ಅದ್ರದ್ದು ಖಾರನೂ ಫೀಲ್ ಆಗುತ್ತಾ, ಮಸ್ತ್ ಆಗೈತೆ ಅದಂತೂ ಟೇಸ್ಟ. ನಾನು ಹಸ್ಬೆಂಡಿಗೆ ಒಂದು ಕೊಡ್ತೀನಿ ಟೇಸ್ಟ್. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗೈತೆ ನೋಡ್ರಿ. ಈಗ ಮಿಕ್ಸಿ ಹಾಕ್ಕೊಳಕತ್ತೀನಿ. ಇವಾಗೆಲ್ಲ ಜಾರಿಗೆ ಶಿಫ್ಟ್ ಮಾಡ್ಕೊಂಡಿನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಒಂಚೂರು ಬೆಲ್ಲ ಹಾಕೊಳಕತ್ತೀನಿ ನೋಡ್ರಿ. ಇದು ಆಪ್ಷನಲ್, ಟೋಟಲಿ ಆಪ್ಷನಲ್ ಇದು. ನೀವು ಬೇಕಂದ್ರೆ ಹಾಕೋರಿ, ಸ್ವೀಟ್ನೆಸ್ ಬೇಕಪ್ಪ ಅಂತಂದ್ರೆ. ಇಲ್ಲಾಂದ್ರೆ ನಿಮ್ಗೆ ಹುಳಿ ಹುಳಿನ ಇಷ್ಟಪ್ಪ ಅಂದ್ರೆ ಹಂಗೆ ಮಾಡ್ಕೋಬಹುದು. ಆದ್ರೆ ನಾನು ಒಂಚೂರು ಬೆಲ್ಲ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಿಂದ ಒಂಚೂರು ನೀರು ಹಾಕೊಳಕತ್ತೀನಿ ನೋಡ್ರಿ. ಆದ್ರೆ ಭಾಳ ತೆಳ್ಳಗೆ ಮಾಡಂಗಿಲ್ಲ ಈ ಚಟ್ನಿನ. ಇವಾಗ ಚಟ್ನಿ ರೆಡಿ ಆಯ್ತು ನೋಡ್ರಿ. ಗಮ್ ಅನ್ನಕತೈತಿ, ಮಸ್ತ್ ಗಮ್ ಅನ್ನಕತೈತಿ. ಇವಾಗ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊತೀನಿ. ಒಂದು ಲೈಟ್ ಒಗ್ಗರಣೆ ಕೊಡೋನು. ನಿಮ್ಗೆ ಬೇಕಂದ್ರೆ ಕೊಡ್ಬೋದು ಒಗ್ಗರಣೆ, ಇಲ್ಲ ಡೈರೆಕ್ಟ್ ಹಂಗನೂ ತಿನ್ಬೋದು. ಇವಾಗ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಇದಕ್ಕೊಂದು ಲೈಟಾಗಿ ಒಂದು ಸಣ್ಣ ಒಗ್ಗರಣೆ. ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ. ಒಂದು ಟೇಬಲ್ ಅಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ.
ಸ್ವಲ್ಪ ಹಾಕು.
ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ. ಇವಾಗ ಸಾಸಿವೆ ಜೀರಿಗೆ ಚಟಪಟ ಅಂತ ನೋಡ್ರಿ. ಇವಾಗ ಒಂದು ಸ್ವಲ್ಪ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ. ಇವಾಗ ಇದನ್ನ ಇದಕ್ಕೆ ಹಾಕೊಂಬಿಡೋಣ. ವಾವ್, ಎಷ್ಟು ಮಸ್ತ್ ಕಾಣಕತ್ ನೋಡ್ರಿ ಚಟ್ನಿ. ನೋಡ್ರಿ ಇವಾಗ ಚಟ್ನಿ ಮಸ್ತ್ ರೆಡಿ ಆಗೈತಿ. ಇವಾಗ ಇನ್ನೊಂದೆರಡು ಅಕ್ಕಿ ರೊಟ್ಟಿ ಮಾಡ್ತೀನಿ, ತೋರಿಸ್ತೀನಿ ಬರ್ರಿ.
ಇವಾಗ ರೊಟ್ಟಿ ಮಸ್ತ್ ರೆಡಿ ಆಗ್ಯಾವ ನೋಡ್ರಿ, ಫುಲ್ ಸಾಫ್ಟ್ ಆಗ್ಯಾವ. ತೋರಿಸ್ತೀನಿ ನಿಮ್ಗೆ. ಆಮೇಲೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ, ನಾ ಕ್ರಿಸ್ಪಿಯಾಗಿ ಬೇಯಿಸೀನಿ, ನಾ ನಂಗೆ ಕ್ರಿಸ್ಪಿಯಾಗಿನೇ ಇಷ್ಟ. ನೋಡ್ತಿರ್ಬೋದು. ಇಷ್ಟೆಲ್ಲ ಮಾಡೀನಿ ಅಂದರೂ ಒಂದು ಸ್ವಲ್ಪ ಮುರಿವಲ್ದು ರೊಟ್ಟಿ ಅಂತೂ ನೋಡ್ರಿ. ಮತ್ತೆ ಹೆಂಗಿದೆ ಇದು ಹಂಗೆ ಆತ. ಟೇಸ್ಟು ಅಷ್ಟು ಮಸ್ತ್ ಆಗ್ಯಾವ. ಟೇಸ್ಟ್ ಮಾಡಿ ತೋರಿಸ್ತೀನಿ. ಚಟ್ನಿ, ಟೊಮೆಟೊ ಚಟ್ನಿ ಮಸ್ತ್ ಆಗೈತೆ ನೋಡ್ರಿ. ಇವಾಗ ಟೇಸ್ಟ್ ಮಾಡ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಚಟ್ನಿ ಅಂತೂ ಬಾಯಿ ತುಂಬ ಖಾರ ಉಪ್ಪು ಎಲ್ಲ ಮಸ್ತ್ ಆಗೈತೆ ನೋಡ್ರಿ ಟೇಸ್ಟ್. ಹಂಗೆ ರೊಟ್ಟಿ ಅಂತೂ ಇನ್ನೂ ಮಸ್ತ್ ಆಗೈತಿ. ನಾವು ಬರೀ ಬಾಯಲ್ಲೇನೂ ತಿನ್ಬೋದು, ಹಂಗನೂ ತಿನ್ಬೋದು, ಚಟ್ನಿ ಹಚ್ಚೂ ತಿನ್ಬೋದು. ನಿಮ್ಗೆ ಉಪ್ಪಿನಕಾಯಿ ಬೇಕಂದ್ರೆ ಉಪ್ಪಿನಕಾಯಿ, ಚಟ್ನಿ ಪುಡಿ, ಮೊಸರು ಏನು ಬೇಕಾದರೂ ಹಚ್ಕೊಂಡು ತಿನ್ಬೋದು ನೋಡ್ರಿ. ಸೂಪರ್ ಆಗ್ಯಾವ. ಆದ್ರೆ ನಂಗಂತೂ ಕಂಟ್ರೋಲ್ ಮಾಡೋಕ್ಕಾಗವಲ್ದು. ಅಕ್ಕಿ ರೊಟ್ಟಿ ಅಂತೂ ಮಸ್ತಾಗಿದೆ ನೋಡ್ರಿ, ಹೆಲ್ದಿಯಾಗಿ ಟೇಸ್ಟಿಯಾಗಿ ಎಲ್ಲ ವೆಜಿಟೇಬಲು ಸಣ್ಣ ಪಾಪುಗಳು ಸಹಿತ, ಈಗ ಮಕ್ಕಳು ತಿನ್ನಂಗಿಲ್ಲ ಅಂತಾರಲ್ಲ, ಅವ್ರಿಗೆ ಈ ಥರ ಎಲ್ಲ ಸಣ್ಣ ಸಣ್ಣಾಗಿ ವೆಜಿಟೇಬಲ್ಸ್ ಎಲ್ಲ ಹೆಚ್ಚಿ ಹಾಕಿ ಮಾಡಿಕೊಟ್ರಂತೂ ಇಷ್ಟಪಟ್ಟು ತಿಂತಾರೆ. ಅದ್ರಾಗೂ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸಿದ್ವಿ ಅಂದ್ರೂ ಕುರು ಕುರು ತಿನ್ನಕ್ಕೆ ಇನ್ನೂ ಮಜಾ ಬರ್ತೈತಿ ಅಂತಂದು ಹುಡುಗರು ಇಷ್ಟಪಡ್ತಾರ.
ಅಕಸ್ಮಾತ್ ನಿಮಗೇನ್ರ ಈ ಅಕ್ಕಿ ರೊಟ್ಟಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನೀವು ಮನ್ಯಾಗ ಟ್ರೈ ಮಾಡ್ರಿ, ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. Thanks for watching.